ಕರ್ನಾಟಕ ರಾಜ್ಯ ಮಾತಂಗಿ ಮಾದಿಗ ಸಮಾಜ ಪರಿವರ್ತನಾ ವೇದಿಕೆ ಕೆಲವೊಂದು ಸಂಘಟನೆಗಳು ನಡೀತಾ ಇರುವಂತಹದ್ದನ್ನ ಸುಮಾರು ವರ್ಷಗಳಿಂದ ವೀಕ್ಷಣೆ ಮಾಡಿ, ಆ ವೀಕ್ಷಣೆಯಲ್ಲಿ ಕಟ್ಟಿದಂತ ಸಂಘಟನೆ ಯಾರ್ದು ಏನು ಅಂತಂದು ಗೊಂದಲದಲ್ಲಿದ್ದಂತ ಮತ್ತು ಅದೇ ರೀತಿಯೊಳಗೆ ಇದು ನಮ್ಮ ಸಂಘಟನೆ ಹೌದು ಅಲ್ಲ ಅನ್ನೋದು ಕೂಡ ನಿರೀಕ್ಷೆನೂ ಕೂಡ ಮಾಡೋಕ್ಕಾಗದ ರೀತಿಯೊಳಗೆ ಈ ಸಂಘಟನೆ ಎಲ್ಲಿ ನಮ್ಮದೇ ಆದಂತ ಒಂದು ಸ್ವಲ್ಪ ದಿನಗಳ ಹಿಂದೆ, ಅಂದ್ರೆ ಸುಮಾರು ಒಂದು ತಿಂಗಳ ಒಂದೂವರೆ ತಿಂಗಳ ಹಿಂದೆ ಜ್ಞಾನೋದಯವನ್ನು ಮಾಡ್ಕೊಂಡು ಆ ಒಂದು ಸಂಘಟನೆಗೆ ಹಲವಾರು ಬಾರಿ ವಿಚಾರಗಳನ್ನು ತಿಳಿಸ್ತಾ ತಾಯಿ ಮಾತಂಗೇಶ್ವರಿ ದೇವರುಗಳಲ್ಲಿ ಇರ್ತಕ್ಕಂಥ ವೈಭವವಾದಂತ ವಿಚಾರಗಳನ್ನ ಯೂಟ್ಯೂಬ್ ಕ್ರಿಯೇಟ್ ಮಾಡಿ ಆ ಒಂದು ಸಂಘ ಸಂಸ್ಥೆಗಳಿಗೆ ಏನ್ ಗ್ರೂಪ್ಗಳು ಮಾಡಿದೀವಿ ಅದಕ್ಕೆ ಕೊಡಂತ ಮೂಲಕ ನಮ್ಮ ಏನು ಕುಂದು ಕೊರತೆಗಳು ಇದ್ದಂಥವನ್ನೆಲ್ಲ ಕೂಡ ಸರಿಪಡಿಸ್ಕೊಂತ ಅದ್ರ ಜೊತೆಗೆ ಧನ ಸಹಾಯ ಹಣ ಸಹಾಯ ಎಲ್ಲದನ್ನು ಕೂಡ ಮಾಡ್ಕಂತ ಇವತ್ತು ನಮ್ಮ ಜೊತೆಗೆ ಈ ಒಂದು ವೇದಿಕೆಗೆ ಬಂದು ಆಸೀನರಾಗಿರ್ತಕ್ಕಂಥ ಮಂಜುನಾಥ್ ಅವರಿಗೆ ಶಿವಮೊಗ್ಗ ಜಿಲ್ಲಾ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದ್ರು.
ಗಟ್ಟಿಯಾಗಿ ಸ್ಪಷ್ಟವಾಗಿ ನಿಮ್ಮ ಮುಖನ ಜನರಿಗೆ ಇವತ್ತಿನ ಕಾಣಿಸ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಮಂಜುನಾಥ್ ಅವರಿಗೆ.
ಮಂಜುನಾಥ್ ಸಣ್ಣ ಹುಚ್ಚಪ್ಪ ಆದ ನಾನು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕು ಕುಪ್ಲಾಪುರ ಗ್ರಾಮದ ನಿವಾಸಿಯಾದ ನಾನು ಕರ್ನಾಟಕ ರಾಜ್ಯ ಮಾತಂಗಿ ಮಾದಿಗ ಸಮಾಜ ಪರಿವರ್ತನಾ ವೇದಿಕೆಯಲ್ಲಿ ಜನಪರ ಕಾರ್ಯನಿರ್ವಹಿಸಲು ಶ್ರೀ ಮಾತಂಗೇಶ್ವರಿ ದೇವಿಯ ಹಾಗೂ ಭಗವಂತನ ಹೆಸರಿನಲ್ಲಿ ಸದಾ ಹಸನ್ಮುಖಿಯಾಗಿ ಸಂಘಟನೆ ಕಾರ್ಯಚಟುವಟಿಕೆಗಳನ್ನು ಹಾಗೂ ನೀತಿ ನಿಯಮಾವಳಿಗಳಿಗೆ ಬದ್ಧನಾಗಿ ಕಾರ್ಯನಿರ್ವಹಿಸುತ್ತೇನೆ. ಜೊತೆಗೆ ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಾಡುವುದಿಲ್ಲ ಎಂದು ಮನಪೂರ್ವಕವಾಗಿ ತಮ್ಮೆಲ್ಲರ ಸಮಕ್ಷಮದಲ್ಲಿ ಜಿಲ್ಲಾಧ್ಯಕ್ಷರು ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾಧ್ಯಕ್ಷರನ್ನಾಗಿ ಸೇವೆ ಸಲ್ಲಿಸುತ್ತೇನೆಂದು ಪ್ರಮಾಣ ಸ್ವೀಕರಿಸುತ್ತೇನೆ.
ಇದು ಮಂಜುನಾಥ್ ಜಿಲ್ಲಾಧ್ಯಕ್ಷರಿಗೆ, ಜಿಲ್ಲಾಧ್ಯಕ್ಷರಿಗೆ.
ಸರ್ ನೀವು ನೋಡಿ ಸರ್. ಮೇಡಮ್ ನೀವು ಬನ್ನಿ. ರಾಜ್ಯ ಉಪಾಧ್ಯಕ್ಷರೇ. ಮೇಡಮ್ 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 ಬನ್ನಿ. ಇದೊಂದು ಫೋಟೋ ಬನ್ನಿ ಬನ್ನಿ ಮೇಡಮ್ ಏನ್ ಬನ್ನಿ.
ಹೇಳಿ ಮೇಡಮ್, ಈ ಪ್ರೋಟೋಕಾಲ್.
ದಯಮಾಡಿ ತಾವು ಎಲ್ಲ ಕಾರ್ಯಕ್ರಮ ಭಾಗವಹಿಸಿ ನಮ್ಮ ಹೋರಾಟದ ಹಾದಿಗೆ ಇನ್ನೊಂದು ನಮ್ಮ ಜಿಲ್ಲೆ ಮಾದರಿ ಆಗ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಸರ್.
ಮಂಜುನಾಥ್ ಅವರಿಗೆ, ಮಂಜುನಾಥ್ ಅವರಿಗೆ, ಮಂಜುನಾಥ್ ಅವರಿಗೆ ಜೈ ಮಾತಂಗಿ.